ಈ ಸಲ ಕೂಡ ಐದು ವರ್ಷ ಕೂಡ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಇವತ್ತು ನಿಮ್ಮ ಬಿಜೆಪಿ ಸರ್ಕಾರದ ಮೋದಿ ಅವರೇ ಶಹಬಾಸ್ ಅಂತ ಹೇಳಿದಾರಲ್ರಿ. ಯಾಕೆಂದ್ರೆ ಸಿದ್ದರಾಮಯ್ಯನ ಹೆಸರು ಹೇಳಲಿಲ್ಲ ಅಂತಂದ್ರೆ ನಿಮ್ಗೆ ತಿಂದಿದ್ದನ್ನ ಜೀರ್ಣ ಆಗಲ್ಲ ಅನ್ಸುತ್ತೆ. ಯೋಜನೆಗಳನ್ನ ಪಡ್ಕೋತೀರಾ, ಮತ್ತೆ ಈ ಕಡೆಯಿಂದ ಮಾತಾಡ್ತೀರಾ. ಆತರ ಮಾತಾಡೋಕೆ ನಿಮ್ಗೆ ನೈತಿಕತೆನೇ ಇಲ್ಲ. ಹೇಳ್ತೀನಲ್ಲ, ಇಪ್ಪತ್ತೆಂಟರಲ್ಲೂ ಕೂಡ ನಮ್ ಹೆಣ್ಮಕ್ಳುಗಳು ಸಿದ್ದರಾಮಯ್ಯ ಅವ್ರನ್ನ ಬಲಪಡಿಸ್ತಾರೆ. ಸಿದ್ದರಾಮಯ್ಯ ಎಲ್ಲೋ ಹೇಳ್ತೀನಲ್ಲ, ಒಂದ್ ಪರ್ಸೆಂಟ್ ಎರಡ್ ಪರ್ಸೆಂಟ್ ಅಷ್ಟೇನೆ ಆಗದೆ ಇರಂತಹ ಹೊಟ್ಟೆ ಕಿಚ್ಚಿನ ಜನಗಳು ಮಾತ್ರ ಅವ್ರನ್ನ ಬೈಕೊಳ್ತಾರೆ. ಫ್ರೀ ಯೋಜನೆ ಕೊಟ್ಬಿಟ್ರು ಸಿದ್ದರಾಮಯ್ಯ ಅವರು, ಅವ್ರು ಎಲ್ಲಾರನ್ನ ಸೋಮಾರಿತನ ಮಾಡ್ಬಿಟ್ರು, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ತೀರಲ್ಲ.
ಈಗ shakthi yojane ವರ್ಲ್ಡ್ ಫೇಮಸ್ ಆಗಿದೆ, ಏನ್ ಹೇಳ್ತೀರಾ ಇದು?
ಸೊ ವಿರೋಧ ಪಕ್ಷ ಇರೋದನ್ನೇ ಆಡಳಿತ ಪಕ್ಷ ಮಾಡೋರ್ಗೆ ಟೀಕೆ ಮಾಡೋದಕ್ಕೆ ಅಂತಾನೆ ಇದಾರೆ. ಹಂಗನ್ಬಿಟ್ಟು ಅವ್ರು ಟೀಕೆ ಮಾಡ್ತಾರೆ ಅಂದ ತಕ್ಷಣ ನಮ್ಮ ಅಭಿವೃದ್ಧಿ ಕಾರ್ಯ ಕಾರ್ಯಕ್ರಮಗಳನ್ನ ನಾವು ಮಾಡದೇ ಇರಕ್ ಆಗಲ್ಲ. ಅವ್ರು ಮಾಡ್ಕೊಳ್ತಾನೆ ಇರ್ಲಿ. ನಾವು ಬಂದಿದೀವಿ, ನಮ್ಗೆ ಜನತೆ ನಮ್ಗೆ ಮತ ಕೊಟ್ಟಿದ್ದಾರೆ, ನಮ್ನ ಈ ಸ್ಥಾನದಲ್ಲಿ ಬಂದು ನಿಲ್ಸಿದ್ದಾರೆ, ನಮ್ಗೆ ಕಾಂಗ್ರೆಸ್ ಪಕ್ಷನ ತಗೊಂಬಂದ್ ನಿಲ್ಸಿದ್ದಾರೆ. ಆ ಕೊಟ್ಟು ನಿಲ್ಸಿರೋದ್ರಿಂದ ಸಿದ್ದರಾಮಯ್ಯ ಅವರು ಮಾಡಿದಂತಹ ಕಾರ್ಯಕ್ರಮನ ಜನ ಮೆಚ್ಚಿ ಜನನೇ ಮೆಚ್ಚಿದ್ದಾರೆ. ಇಡೀ ವರ್ಲ್ಡ್ ಅಲ್ಲೇ ಇವತ್ತು the golden world world record ಅಂತ ಹೇಳಿ ಅದಕ್ಕೆ ದಾಖಲೆ ಆಗಿದೆ. ಇದೇ ಸಾಕ್ಷಿ ಅಲ್ವಾ? ಇಡೀ ವಿಶ್ವದಲ್ಲೇನೆ ನಮ್ಮ ಶ್ರೀ ನಮ್ಮ ಒಂದು shakthi yojane ಬಂದಿದೆ. ಇದಕ್ಕಿಂತ ಇನ್ನೇನ್ ಬೇಕು ಸಾಕ್ಷಿ ನಿಮ್ಗೆ? ನೋಡಿ, ಇವಾಗ ಎಲ್ಲಾರು ಹೇಳ್ತೀರಾ, ಓ ಫ್ರೀ ಯೋಜನೆ ಕೊಟ್ಬಿಟ್ರು ಸಿದ್ದರಾಮಯ್ಯ ಅವರು, ಅವ್ರು ಎಲ್ಲಾರನ್ನ ಸೋಮಾರಿತನ ಮಾಡ್ಬಿಟ್ರು, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ತೀರಲ್ಲ. ನೀವ್ ಅಂತ ಸ್ವಾಭಿಮಾನದವ್ರಾಗಿರಾಗಿದ್ರೆ ನೀವ್ ಯಾಕೆ ತಗೋಬೇಡಿ? ನೋಡಿ, ಇದನ್ ಮಾಡಿರಂತದ್ದು ಯಾರು ತುಂಬಾ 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 ಕಡು ಬಡತನದಲ್ಲಿ ಇರ್ತಾರೆ ಅಂತವ್ರುಗಳೇ ನೋಡ್ರಿ. ಇವತ್ತು ದಿವಸ ಒಂದ್ ಹತ್ತು ರೂಪಾಯಿ ಕೊಟ್ಟು ಕೂಡ ಬಸ್ಸಲ್ಲಿ ಓಡಾಡಕ್ ಆಗ್ತಾ ಇರ್ಲಿಲ್ಲ ರೀ ಜನರುಗಳು. ಒಂದು ಜಾಗದಿಂದ ಒಂದಕ್ಕೆ ಹೋಗ್ಬೇಕು ಅಂದ್ರೆ ಮತ್ತೆ ಜನರುಗಳು ಹಿಂದೆ ಏನ್ ಮಾಡ್ತಿದ್ರು ಅಂದ್ರೆ ಹೊರಗಡೆಯಿಂದ ವಲಸೆ ಬರ್ತಾ ಇದ್ರು. ಆ ವಲಸೆ ಬರ್ತಾ ಇದ್ದಂತವ್ರು ಇವತ್ ಏನ್ ಮಾಡ್ತಾರೆ, ಅವ್ರವ್ರು ಇರೋಂತಹ ಜಾಗಗಳಲ್ಲೇನೆ ಕೆಲ್ಸ ಹುಡ್ಕೊಳ್ತಿದ್ದಾರೆ ರೀ. ಇವತ್ತು ಒಂದ್ ಕೆಲ್ಸಕ್ಕೆ ಹೋಗ್ಬೇಕು ಅಂತಂತಂದ್ರೆ ಇವತ್ತು ಅವ್ರಿಗೆ ಬಸ್ ಬಸ್ ಚಾರ್ಜ್ ಬೇಕಲ್ವೇನ್ರಿ? ಆ ಬಸ್ ಚಾರ್ಜ್ ಉಳ್ತ ಉಳಿತಾಯ ಆಗಿದೆ ಕಣ್ರಿ ಅವ್ರಿಗೆ. ಆ ಉಳಿತಾಯ ಆಗಿರೋದ್ರಿಂದ ಆ ಜನರುಗಳು ತಣ್ಣಗಿದ್ದಾರೆ. ಸಿದ್ದರಾಮಯ್ಯ ಎಲ್ಲೋ ಹೇಳ್ತೀನಲ್ಲ, ಒಂದ್ ಪರ್ಸೆಂಟ್ ಎರಡ್ ಪರ್ಸೆಂಟ್ ಅಷ್ಟೇನೆ ಆಗದೆ ಇರಂತಹ ಹೊಟ್ಟೆ ಕಿಚ್ಚಿನ ಜನಗಳು ಮಾತ್ರ ಅವ್ರನ್ನ ಬೈಕೊಳ್ತಾರೆ. ಆದ್ರೆ ನಾಡಿನಲ್ಲಿ ನೂರಕ್ಕೆ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರು, ಯಾಕೆಂತಂದ್ರೆ ಇವತ್ತು ಮಹಿಳೆಯರು ತುಂಬಾ ಆರ್ಥಿಕವಾಗಿ ಹಿಂದೆ ಉಳ್ಕೊಂಡಿದ್ರು ರೀ. ಅವತ್ತೊಂದ್ ದಿವಸ ಹೆಂಗೈತಿ ಹೆಣ್ಮಕ್ಳುಗಳನ್ನ ಹೆಣ್ಮಕ್ಳುಗಳನ್ನ ತುಂಬಾನೇ ನಿಕೃಷ್ಟವಾಗಿ ನೋಡ್ತಾ ಇದ್ರು. ಆದ್ರೆ ಇವತ್ತು ಹೆಣ್ಮಕ್ಳುಗಳು ಯಾವ್ದ್ರಲ್ಲೂ ಕೂಡ ಕಮ್ಮಿ ಇಲ್ಲ ಅನ್ನೋದನ್ನ ತೋರ್ಸಿದ್ರೆ. ಯಾಕೆಂದ್ರೆ ನೋಡಿ, ಇವತ್ತು ತಾಯಿನೇ ಹಡಿಯೋದು, ಒಂಬತ್ತು ತಿಂಗಳು ಜನ್ಮ ನೀಡ್ಬೇಕಾಗಿರೋದು ತಾಯಿ. ಆ ತಾಯಿ ನಮ್ಗೆ ಜನ್ಮ ನೀಡಿದಳೆ ಅನ್ನೋ ಉದ್ದೇಶಕ್ಕೋಸ್ಕರನೇ ಆ ಒಂದು ಅಂತಃಕರಣನ ತಿಳ್ಕೊಂಡು ಇವತ್ತೊಂದ್ ದಿವಸ ಹೆಣ್ಮಕ್ಳುಗಳಿಗೆ ಈ ಯೋಜನೆನ ತಂದಿದ್ದಾರೆ. ಈ ಯೋಜನೆ ಮೇಲೆ ನಿಮ್ಗೆ ಹೊಟ್ಟೆ ಉರಿತಾ ಇದೆ, ಹಾಗಾಗಿ ಈ ತರ ಎಲ್ಲ ಮಾತಾಡ್ಕೋತಾ ಇದ್ರ. ನಾಡಿನ ಜನತೆಗಳ ಆಶೀರ್ವಾದ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ಮುಂದಿನ ದಿನಗಳಲ್ಲೂ ಕೂಡ ಹೇಳ್ತೀನಲ್ಲ, ಇಪ್ಪತ್ತೆಂಟರಲ್ಲೂ ಕೂಡ ನಮ್ಮ ಹೆಣ್ಮಕ್ಳುಗಳು ಸಿದ್ದರಾಮಯ್ಯ ಅವ್ರನ್ನ ಬಲಪಡಿಸ್ತಾರೆ. ಯಾಕೆಂದ್ರೆ ಸಿದ್ದರಾಮಯ್ಯ ಅವ್ರು ನೋಡ್ರಿ, ಅವ್ರು ಯಾವತ್ತೂ ಅಷ್ಟೇನೆ ಯಾರೋ ಹೇಳಿದ್ನ ಕೇಳ್ಕೊಂಡ್ ಮಾಡಲ್ಲ ರೀ. ತನ್ನ ಒಂದು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ತನ್ನ ಒಂದು ಏನು ಅವರ ಬಾಲ್ಯದಿಂದ ಕಷ್ಟ ಪಟ್ಟಿರ್ತಾರೆ, ಮತ್ತೆ ಸುತ್ತಮುತ್ತ ಪ್ರದೇಶಗಳಲ್ಲಿ ಜನರುಗಳು ಯಾವ ತರ ಕಷ್ಟ ಪಟ್ಟಿರ್ತಾರೆ ಅದನ್ನೆಲ್ಲ ಅರ್ಥೈಸ್ಕೊಂಡು ಅವ್ರು ಇವತ್ತು ಈ ತರ ಒಂದು ಒಳ್ಳೊಳ್ಳೆ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಈ ಯೋಜನೆ ಕೊಟ್ಟಿರೋದು ನಾಡಿನ ಜನತೆಗಳು ಅವ್ರ ಅವರೆಲ್ಲ ಉಪಯೋಗಿಸ್ಕೊತಾ ಇದಾರೆ. ಅಂತ ಸ್ವಾಭಿಮಾನ ಇತ್ತು ಅಂದ್ರೆ ನಿಮ್ ಪಡ್ಕೋಬೇಡಿ, ನಿಮ್ನ ಯಾರು ಪಡ್ಕೊಳ್ಳಿ ಅಂತ ಹೇಳ್ತೀರಾ? ಹ ಅಂತ ಯೋಜನೆಗಳನ್ನ ಪಡ್ಕೋತೀರಾ, ಮತ್ತೆ ಈ ಕಡೆಯಿಂದ ಮಾತಾಡ್ತೀರಾ. ಆತರ ಮಾತಾಡೋಕೆ ನಿಮ್ಗೆ ನೈತಿಕತೆನೇ ಇಲ್ಲ. ಬಿಟ್ಬಿಡಿ, ಯಾರು ತಗೋಬೇಡಿ, ನಿಮ್ ಮನೆಗಳಲ್ಲಿ ಹೇಳ್ಬಿಡಿ ತಗೋಬೇಡಿ. ತಗೊಂಡ್ ತಗೊಂಡ್ ಯಾಕ್ರಿ ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ತೀರಾ? ಯಾಕೆಂದ್ರೆ ಸಿದ್ದರಾಮಯ್ಯನ ಹೆಸರು ಹೇಳಲಿಲ್ಲ ಅಂತಂದ್ರೆ ನಿಮ್ಗೆ ತಿಂದಿದ್ದನ್ನ ಜೀರ್ಣ ಆಗಲ್ಲ ಅನ್ಸುತ್ತೆ, ಹಾಗಾಗಿ ನೀವೆಲ್ಲ ಮಾತಾಡ್ತಾ ಇದ್ದೀರಾ.
ಕರ್ನಾಟಕದ ತಲಾದಾಯ ದೇಶದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಬಂದಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಇದಕ್ಕೆ ಈಗ ನಿಮ್ಗೆ ಗೊತ್ತಿರಂಗೆ ಇದಕ್ಕೆಲ್ಲ ಪ್ರೂಫ್ ಇದೆ, ಸಾಕ್ಷಿ ಸಮೇತ ಇದೆ. ಅದು ಕೇವಲ ಇನ್ನು ಐದು ವರ್ಷ ಕೂಡ ನಾವು ಪೂರೈಸಿಲ್ಲ, ಬರೀ ಕೇವಲ ಬರೀ ಒಂದ್ ಎರಡೂವರೆ ವರ್ಷಕ್ಕೆ ಐನೂರು ಕೋಟಿ ಮೇಲೆ ನಾವು ದಾಟಿದೀವಿ ಅಂತಂದ್ರೆ ಮತ್ತೆ ನಮ್ ಸರ್ಕಾರ ಕೂಡ ಸುಭಿಕ್ಷವಾಗಿ ನಡೀತಾ ಇದೆ. ಮತ್ತೆ ಎಲ್ಲಾರು ಹೇಳ್ತಾರೆ ಸುಮ್ ಸುಮ್ನೆ ಆಪಾದನೆಗಳನ್ನ ಕೊಡ್ತಾ ಇದಾರೆ, ಓ ಅಲ್ಲಿ ದುಡ್ಡಿಲ್ಲ, ಇಲ್ಲಿ ಇದಕ್ಕೆ ದುಡ್ಡಿಲ್ಲ, ಎಲ್ಲ ಇದ್ ಮಾಡ್ಕೊಂಡಿದ್ರೆ ಕೆಲ್ಸಗಳು ನಡೀತಾ ಇಲ್ಲ ಅಂತ. ಕೆಲ್ಸ ನಡೀತಾ ಇರೋದು ಕಣ್ಣಿಗೆ ಕಾಣ್ತಾ ಇದೆ ಅಲ್ವೇನ್ರಿ? ಹಂಗ್ ನಡಿಯಲಿ ನಡಿಲಿಲ್ಲ ಅಂತಂದ್ರೆ ಆರ್ ಟಿ ಅವರು ಸುಮ್ನೆ ಕಣ್ಮುಚ್ಕೊಂಡ್ ಕೂತಿದಾರೇನ್ರಿ? ಈಗ ಆರ್ಥಿಕತೆ ಕುಂಠಿತ ಆಗಿದೆ ಅಂತ ನೀವ್ ಹೇಳ್ತಾ ಇದ್ದೀರಲ್ಲ, ಆರ್ಥಿಕತೆ ಕುಂಠಿತ ಆಗಿದಿದ್ರೆ ಇವತ್ತು ದಿವಸ ಪರ್ ಕ್ಯಾಪಿಟಲ್ ಇನ್ಕಮ್ ಹೆಂಗ್ರಿ ಅದು ಇವತ್ತು ಹೈಕಾಗ್ತಿತ್ತು? ಇವತ್ತು ನಿಮ್ಮ ಬಿಜೆಪಿ ಸರ್ಕಾರದ ಮೋದಿ ಅವರೇ ಶಾಬಾಸ್ ಅಂತ ಹೇಳಿದಾರಲ್ರಿ, ಇದಕ್ಕಿಂತ ಸಾಕ್ಷಿ ಬೇಕೇನ್ರಿ? ಇಂಥ ಸಾಕ್ಷಿಗಳನ್ನೆಲ್ಲ ಇಟ್ಕೊಂಡು ಕೂಡ ನೀವು ಸಿದ್ದರಾಮಯ್ಯನ ಮೇಲೆ, ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ನೀವು ಈ ತರ ದೂರ್ತಿರಲ್ಲ, ಖಂಡಿತವಾಗ್ಲೂ ನಿಮ್ ಕೈಲಿ ಮಾಡೋದಿಕ್ ಆಗೋದಿಲ್ಲ ರೀ, ನಿಮ್ ಕೈ ತಡ್ಕೊಳಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ನಾವು ಸಿದ್ದರಾಮಯ್ಯ ಅವ್ರು ಹಿಂದೆನೆ ಐದ್ ವರ್ಷ ಪೂರ್ಣ ಮಾಡಿದ್ರು, ಈಗ್ಲೂ ಕೂಡ ಎಲ್ಲಿ ಮಾಡ್ಬಿಡ್ತಾರೆ ಅನ್ನೋ ನಿಮ್ಮ ಹಳಕಿಗೋಸ್ಕರ ಮಾಡ್ತಾ ಇದ್ರ. ಖಂಡಿತವಾಗ್ಲೂ ಬರ್ದಿಟ್ಕೊಳ್ಳಿ, ಈ ಸಲ ಕೂಡ ಐದು ವರ್ಷ ಕೂಡ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ನಮ್ಮ ಸರ್ಕಾರದಲ್ಲಿರಂತಹ ಎಲ್ಲ ಮಂತ್ರಿಗಳು, ಎಂ ಎಲ್ ಎಗಳು ಎಲ್ಲರೂ ಕೂಡ ಒಗ್ಗಟ್ಟಲ್ಲಿದ್ದಾರೆ. ನೀವೇನೇ ಒಂದು ಬೆಂಕಿಗಳ ತರ ಹಾಕ್ತಾ ಇದ್ರು ಕೂಡ ಅದು ನಿಮ್ಗೆ ಸುಡುತ್ತೆ ಹೊರತು ನಮ್ಮ ಕಾಂಗ್ರೆಸ್ ಪಕ್ಷ ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಇರೋದು ನಾಡಿನ ಜನತೆಗಳಿಗೆ, ಬಡ ಜನರುಗಳಿಗೆ ಉದ್ಧಾರ ಆಗ್ಬೇಕು, ಅವ್ರಿಗೆ ಒಳ್ಳೇದಾಗ್ಬೇಕು, ನಿರುದ್ಯೋಗಿ ಸಮಸ್ಯೆಗಳನ್ನ ನಿವಾರಣೆ ಆಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನೋಡಿ, ವೃದ್ಧರು ಇರ್ಬೋದು, ಮತ್ತೆ ಯುವಕರು ಇರ್ಬೋದು, ಯುವತಿಯರು ಇರ್ಬೋದು, ನಾಡಿನಲ್ಲಿರಂತಹ ಎಲ್ಲಾ ಜನತೆಗಳಿಗೂ ಕೂಡ ಒಳ್ಳೇದಾಗ್ಬೇಕು ಅನ್ನೋ ತರ. ಯಾಕೆಂದ್ರೆ ಸಿದ್ದರಾಮಯ್ಯರು ಯಾರ್ದೋ ಮಾತನ್ನ ಕೇಳ್ಕೊಂಡ್ ಮಾಡಲ್ಲ ರೀ ಅವರು. ಹಿಂದೆ ಕೂಡ ಅವರು ಹಣಕಾಸಿನ ಮಂತ್ರಿ ಆಗಿದ್ರು. ಹಣಕಾಸಿನ ಮಂತ್ರಿ ಆಗಿರ್ಬೇಕು ಅವಾಗ್ಲೂ ಕೂಡ ಎಷ್ಟು ಎಷ್ಟು ಚೊಕ್ಕವಾಗಿ ಅವರು ಕಾರ್ಯ ನಿರ್ವಹಿಸಿದ್ರಿ, ಅದೇ ರೀತಿ ಈಗ್ಲೂ ಕೂಡ ಮಾಡ್ತಾರೆ. ಅವ್ರನ್ನ ನೀವ್ ಏನೇ ಮಾಡಿದ್ರು ಕೂಡ ನಮ್ ಕಾಂಗ್ರೆಸ್ ಪಕ್ಷನ ನೀವು ಹಳ್ಳಾಡ್ಸಕ್ಕೂ ಆಗೋದಿಲ್ಲ. ಬರ್ದಿಟ್ಕೊಳ್ಳಿ. ನೀವ್ ಏನೋ ಬೇರೆ ತರ ನೀವು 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 ಮೋದಿ ಅವರ ಒಂದು ಹೇಳ್ತಾರಲ್ಲ, ಏನಂತ ಹೇಳ್ತಾರೆ ಅಂತಂದ್ರೆ ಅದನ್ನ ಆ ಸುಳ್ಳು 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 ಸುದ್ದಿಗಳನ್ನೆಲ್ಲ ಕೊಟ್ಟಿ ನೀವ್ ಏನ್ ಮಾಡಿದ್ರಿ, ಹತ್ತು ಸುಳ್ಳನ್ನ ಹೇಳಿ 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 ಮಾಡಿ ನೀವು ಒಂದು ಸತ್ಯ ಮಾಡಕ್ಕೆ ಬಂದ್ರಿ. ಆದ್ರೆ ಇವತ್ತು ಜನರುಗಳು ಎಲ್ಲಾ ತಿಳ್ಕೊಂಡಿದ್ದಾರೆ, ಇವತ್ತು ಕಾಂಗ್ರೆಸ್ ಪಕ್ಷನ ಮತ್ತೆ ಕಾಂಗ್ರೆಸ್ ಇದ್ರೇನೆ ನಾವ್ ಅನ್ನ ತಿನ್ನಕ್ಕಾಗೋದು. ಇವತ್ತು ನಾಡಿನ ಎಷ್ಟೋ ಜನ ಹೆಣ್ಮಕ್ಳುಗಳು ಹೇಳ್ತಾರ್ರಿ, ಇವತ್ತಿನ ಒಬ್ಬೊಬ್ರು ಹೇಳ್ತಾರೆ, ಅಯ್ಯೋ ನಮ್ಗೆ ತಿಂಗ್ಳಿಗೆ ಎರಡ್ ಸಾವಿರ ರೂಪಾಯಿ ಬರ್ತೈತಪ್ಪ, ಆ ಎರಡ್ ಸಾವಿರ ರೂಪಾಯಿ ನಮ್ಗೆ ನಮ್ಮ ಮನೆ ನಡೀತೈತೆ ಅಂತ. ಮತ್ತೆ ಇನ್ ಕೆಲವು ಇನ್ ಕೆಲವ್ರು ಹೇಳ್ತಾರೆ, ಅಯ್ಯೋ ಈ ತಿಂಗ್ಳು ನಮಗ್ ಬರ್ಲೇ ಇಲ್ಲ, ಬಂದಿದ್ರಲ್ಲಿ ನಾವ್ ತಿಂತಾ ಇದ್ವಿ, ಇನ್ನು ಬಂದಿಲ್ಲ. ನಾವ್ ಅವ್ರಿಗೆ ಹೇಳ್ತೀವಿ, ನಾವು ನೋಡಿ ಅಮ್ಮ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಆಗಿದೆ, ಅದರ್ವೈಸ್ ಖಂಡಿತವಾಗ್ಲೂ ನಿಮ್ಗೆ ಮತ್ತೆ ಬರುತ್ತೆ ಅಂತ ಹೇಳಿ ಜನರ ಜೊತೆ ನಾವು ಇವತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳು ಕೂಡ ಈ ಬೈ ಕೇವಲ ಶ- ಈ ಒಂದು ಯೋಜನೆ ಕೊಟ್ಬಿಟ್ರು ಅಂತ ನಾವೇನ್ ಸುಮ್ನೆ ಕೂತಿಲ್ಲ. ಮನೆ ಮನೆಗೂ ಕೂಡ ನಾವು ಭೇಟಿ ಕೊಡ್ತೀವಿ. ನೀವು ಸೌ ತಗೊಳ್ತಾ ಇದ್ದೀರಾ, ಸೌಕರ್ಯ ತಗೊಳ್ತಾ ಇದ್ದೀರಾ, ಸರ್ಕಾರದಲ್ಲಿ ಬರುವಂತಹ ಸೌಲಭ್ಯಗಳು ತಗೋತಾ ಇದ್ದೀರಾ, ಮತ್ತೆ ಏನಾರ ಆಗಿಲ್ಲ ಅಂತ ಹೇಳಿ ಕೂಡ್ಲೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು ಕೂಡ ಇವತ್ತು ಸೋಲ್ಜರ್ ಆಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಕಣ್ರಿ. ನಮ್ ಕಾಂಗ್ರೆಸ್ ಪಕ್ಷ ಖಂಡಿತವಾಗ್ಲೂ ಬಲಿಷ್ಠವಾಗೈತೆ. ಆದ್ರೆ ಈ ತರ ಸುಳ್ಳು ಆಪಾದನೆಗಳನ್ನ ನೀವ್ ಏನೇ ಹೇಳಿದ್ರು ಕೂಡ ನಮ್ ಕಾಂಗ್ರೆಸ್ನ ಹಳಸೋದಿಕ್ಕೆ ಸಾಧ್ಯ ಇಲ್ಲ, ಅದು ಹಳಿಯಲ್ಲ. ಮುಂದೆ ರಾಹುಲ್ ಗಾಂಧಿ ಅವರು ಅಚಲವಾಗಿ ನಮ್ಮ ಸಿದ್ದರಾಮಯ್ಯ ಅವ್ರನ್ನ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕೈನ ಬಲಪಡಿಸಿದ್ದಾರೆ. ಅವರ ಒಂದು ಸಂಪೂರ್ಣ ನಮ್ಗೆ ನಮ್ಮ ಸ- ನಾಡಿನಲ್ಲಿ ಸಿಎಂ ಮತ್ತೆ ಡಿ ಸಿ ಎಂ ಇಬ್ರಿಗೂ ಕೂಡ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇವರಿಬ್ರು ಯಾವತ್ತೂ ಅಷ್ಟೇನೆ ಜೋಡೆತ್ತುಗಳಾಗಿ ನಿಂತಿದ್ರೆ ಜೋಡೆತ್ತಾಗಿ ಇರ್ತಾರೆ, ಅವ್ರನ್ನ ಅಳ್ಳಾಡ್ಸಕ್ಕೆ ಸಾಧ್ಯ ಇಲ್ಲ. ನೋಡಿ, per capita income first place ಬಂದಿದೆ ಅಂತಂದ್ರೆ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಈ ಒಂದು ರಾಜ್ಯದಲ್ಲಿ ಯಾವುದೇ ತರಹ ಭ್ರಷ್ಟಾಚಾರ ನಡೆದಿಲ್ಲ ಅಂತ. ಯಾಕೆಂದ್ರೆ ಭ್ರಷ್ಟಾಚಾರ ನಡೆದಿದೆ ಅಂತಂದಿದ್ರೆ ಪರ್ ಕ್ಯಾಪಿಟ ಇನ್ಕಮ್ ಹೇಗೆ ಇದು ರೈಸ್ ಆಗ್ತಾ ಇತ್ತು? ಆ ನಮ್ಮ ಸರ್ಕಾರದಲ್ಲಿ ನಮ್ಮ ಮಂತ್ರಿಗಳು ಅಷ್ಟೇನೆ, ಎಂ ಎಲ್ ಎಗಳು ಕೂಡ ಅಷ್ಟೇನೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಇದರಲ್ಲಿ ಯಾವುದೇ ತರ ಭ್ರಷ್ಟಾಚಾರ ನಡೆದಿಲ್ಲ. ನೋಡಿ, ಜನರುಗಳ ದುಡ್ಡು ಜನರುಗಳಿಗೆ ತಲುಪ್ತಾ ಇದೆ. ಹಾಗಾಗಿ ಪರ್ ಕ್ಯಾಪಿಟ ಇನ್ಕಮ್ ಏನಾಗಿದೆ, ರೈಸ್ ಆಗಿದೆ. ಇದ್ರಲ್ಲಿ ಯಾವುದೇ ತರಹ ಭ್ರಷ್ಟಾಚಾರ ನಡೆದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ವಿರೋಧ ಪಕ್ಷದವರು ನೀವ್ ಏನೇ ಹೇಳಿದ್ರು ಕೂಡ, ನೀವ್ ಏನೇ ಮಾಡಿದ್ರು ಕೂಡ ಅದು ನಿಮಗೆ ತಟ್ಟುತ್ತೆ ಹೊರತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆಗಲ್ಲ. ಈ ನಾಡಿನ ಜನತೆಗಳು ಇದನ್ನ ಅರ್ಥ ಮಾಡ್ಕೊಬೇಕು. ನಿಮ್ಗಳಿಗೆ ಇಲ್ದೇ ಸಲ್ದೇದೆಲ್ಲ ಹೇಳ್ತಾರೆ, ಅದನ್ನ ದಯವಿಟ್ಟು ಕೇಳ್ಬೇಡಿ. ಯಾಕೆಂದ್ರೆ ಡೈಲಿ ದಿನನಿತ್ಯ ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀರಾ, ಪೇಪರ್ ನ್ಯೂಸ್ ಪೇಪರ್ ಅಲ್ಲಿ ಬರುತ್ತೆ, ಇದನ್ನೆಲ್ಲ ನೋಡ್ತಾ ಇದ್ದೆ ಅವರೆಲ್ಲ ಸುಮ್ನೆ ಯಾಕಾದ್ರೆ ನಾನು ಈ ಒಂದು ಟೈಮ್ ಅಲ್ಲಿ ನಾನು ಮುಖ್ಯಮಂತ್ರಿ ಅವರಿಗೆ ನಾನೊಂದು ಮನವಿನ ಮಾಡ್ತೀನಿ. ನೋಡಿ, ಯಾವುದೇ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಯಾವುದೇ ಒಂದು ಇದಾದ್ರೂ ಕೂಡ ನೀವು ಅವ್ರಿಗೂ ಕೂಡ ತುಂಬಾ ಕಂಡೀಷನ್ ಹಾಕ್ಬೇಕು. ಅವ್ರಿಗೆ ಇಲ್ದೇ ಸಲ್ದೆಲ್ಲ ಬರಿಬಾರ್ದು ಅಂತ ನೀವು ಅವ್ರಿಗೊಂದು ತಾಕೀತ್ ಮಾಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.